ಮರಗಳು ಮುಂದಕ್ಕೆ ತೊಂದರೆ ಆಗ್ತದೆ. ಅದೆಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಕಾರ್ಪೊರೇಷನ್ ಇಬ್ಬರು ಸೇರಿ ಐಡೆಂಟಿಫಿಕೇಶನ್ ಮಾಡಿ ಅದನ್ನ ತೆಗೆದಾಕಂತ ವ್ಯವಸ್ಥೆನ ತಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದ್ದೇನೆ. ಆಮೇಲೆ ಈಗಾಗಲೇ ಹತ್ತು ಎಚ್ ಪಿ, ಕೆಲವು ಹತ್ತು ಎಚ್, ಇಪ್ಪತ್ತು ಎಚ್ ಪಿ, ಕೆಲವು ಐದು ಎಚ್ ಪಿ ಪ್ರತಿಯೊಂದು ವಾರ್ಡ್ಗಳಲ್ಲೂ ಕೂಡ ಸಪ್ರೇಟ್ ಮೋಟ್ರುಗಳನ್ನ, ಜನರೇಟರ್ಗಳನ್ನ ಇಟ್ಕೊಂಡು ತಕ್ಷಣ ನೀರನ್ನ ಅಂತ ಕಡೆ ಎಲ್ಲರೂ ನೀರು ಒಳಗಡೆ, ಯಾಕೆಂದ್ರೆ ಎಷ್ಟೋ ಕಡೆ ಕೆಳಗಡೆ ಎಲ್ಲ ಬೇಸ್ಮೆಂಟ್ ಎಲ್ಲ ಕಟ್ಕೊಬಿಟ್ಟಿದ್ದಾರೆ, ಲೋಯಿಂಗ್ ಲೈನ್ ಎಲ್ಲ ಕಟ್ಕೊಬಿಟ್ಟಿದ್ದಾರೆ. ತೊಂದರೆ ಆಗುವಂಥ ಕಡೆ ನೀರನ್ನ ತೆಗೆದಾಕ್ಲಿಕ್ಕೆ ನೀವೆಲ್ಲ ಒಂದು ದೊಡ್ಡ ಟೀಮ್ಗಳನ್ನೇ ನೀವು ರೆಡಿ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ದೇವೆ. ಜೊತೆಗೆ ಸಿಂಗಲ್ ವೆಂಟ್ ಬ್ರಿಡ್ಜಸ್ ಎಲ್ಲಿದೆ ಅಲ್ಲಿ ಬಹಳ ಜಾಗೃತರಾಗಿ ಅಲ್ಲೆಲ್ಲ ಮುಚ್ಕೊಳ್ಳೋಕೆ ಇಲ್ಲಕ್ಕೆ ಕ್ಲೀನ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಪ್ರತಿ ಒಂದು ವಾರ್ಡಲ್ಲೂ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಜಾಗ ಇದೆ, ನೀರನ್ನ ಎಲ್ಲೆಲ್ಲಿ ಹೋಗ್ಬೇಕು, ಈ ವಿಶೇಷವಾಗಿ ಮಹದೇವಪುರ ಇರ್ಬೋದು, ಬೇರೆ ಎಲ್ಲೇ ಆಗಲಿ, ಅದಕ್ಕೆಲ್ಲ ನೀವು ಮುಂಜಾಗ್ರತೆಯಾಗಿ ಆ ಮೆಷಿನ್ಗಳನ್ನ, ಜೆ ಸಿ ಬಿಗಳನ್ನ, ಅದು ಟಿಪ್ಪರ್ಗಳನ್ನ ಇಟ್ಕೊಂಡು ತಾವೆಲ್ಲ ರೆಡಿಯಾಗಿ ಇರಬೇಕು. ಈಗಿಂದನೇ ಕೆಲಸ ಮಾಡ್ಕೊಂಡಿರಿ ಅಂತೇಳಿ. ಆಮೇಲೆ ಎನ್ ಡಿ ಆರ್ ಟೀಮ್ ಜೊತೆಲಿ ಟಚ್ಚಲ್ಲಿ ಇರಿ ಅಂತ ಕೂಡ ನಾನು ಅವ್ರಿಗೆಲ್ಲರೂ ಕೂಡ ನಾನು ತಿಳಿಸಿದ್ದೇನೆ. ಇದಲ್ಲದೆ ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಬಹಳ ದೊಡ್ಡ ಮಳೆ ಬೀಳುವಂತ ಮುನ್ಸೂಚನೆ ನಮ್ಮ ಇಲಾಖೆಯವರು ತಿಳಿಸಿದ್ದಾರೆ. ಏನು ಈ ಕಂಪ್ಲೀಟ್ ನಮ್ಮ ಅಸೆಸ್ ಮಾಡುವಂಥದ್ದು, ಏನು ನಮ್ಮ ಮಾನಿಟರಿಂಗ್ ಏನ್ ಕರಿತೀವಿ,
I M D I M D Indian Meteorological Department. Indian
Indian metro
ಹವಾಮಾನ ಇಲಾಖೆ.
ನಮ್ಮ ಹವಾಮಾನ ಇಲಾಖೆಯವರು ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸು ಒಳ್ಳೆ ದೊಡ್ಡ ಮಳೆ ಬೀಳುವಂತ ಮತ್ತೆ ಬೀಳ್ತದೆ ಅಂತೇಳಿ ಮುನ್ಸೂಚನೆ ಅವರು ನಮಗೆ ತಿಳಿಸಿದ್ದಾರೆ. ಈ ದೃಷ್ಟಿಯಿಂದ ಎಲ್ಲರೂ ಸೇರ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಸೂಚನೆ ಮಾಡಿದೆ. Twenty four hours twenty four bar seven ಎಲ್ಲರೂ ಕೂಡ ಆಸ್ ಎ ಟೀಮ್ ಕೆಲಸ ಮಾಡಬೇಕು. ಆಮೇಲೆ ಯಾವುದೇ ಆಗಲಿ ಪ್ರಾಣಕ್ಕೆ ಉಳಿಸ್ಕೊಳ್ಳಿಕ್ಕೆ, ಆಸ್ತಿ ಪಾಸ್ತಿ ಉಳಿಸ್ಲಿಕ್ಕೆ ನೀವು ಎಷ್ಟು ಎಷ್ಟು ಜಾಗೃತೆ ಕೆಲಸ ಮಾಡಬೇಕು ಅದೆಲ್ಲ ಮಾಡಬೇಕು ಅಂತ ಹೇಳಿ ಸೂಚನೆಗಳನ್ನು ಕೊಟ್ಟು ಇಡೀ ನಮ್ಮ ಬೆಂಗಳೂರು ನಗರದ ಒಂದು ಮೂರ್ನಾಲ್ಕು ಅಧಿಕಾರಿಗಳು ಡ್ಯೂಟಿ, ಎಲೆಕ್ಷನ್ ಡ್ಯೂಟಿ ಅವರು ಪಾರ್ಟಿಸಿಪೇಟ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಮಿಕ್ಕಿದವರೆಲ್ಲ ಟ್ರಾಫಿಕ್ಕು, ಫೈರ್ ಫೋರ್ಸವರು, ಬೇರೆ ಬೇರೆ ಅರಣ್ಯ ಇಲಾಖೆಯವರು ಎಲ್ಲ B W S S B, corporation, engineers ಸಂಬಂಧಪಟ್ಟಂಥವ್ರು ಎಲ್ಲರೂ ಕೂಡ ಒಟ್ಟಿಗೆ ಬಂದು ಅವ್ರಿಗಾಗ್ತಿದ್ದಂಥ ಸಮಸ್ಯೆ ಎಲ್ಲ ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೆಲ್ಲ ಒನ್ ಪಾಯಿಂಟ್ ಏನು ಅಜೆಂಡಾ ಇದೆ ಅದನ್ನೆಲ್ಲ ಕೊಟ್ಟು ನಾವು ಕಳಿಸ್ಕೊಟ್ಟಿದ್ದೇವೆ. But I I should congratulate all my officers. ನಿನ್ನೆ ರಾತ್ರಿ ಭಾಳ ಚೆನ್ನಾಗಿ ಒಂದು ದೊಡ್ಡ ಸಮಸ್ಯೆ ಮ್ಯಾನೇಜ್ ಮಾಡಿದ್ದಾರೆ, ಮರಗಳನ್ನ ಕಟ್ ಮಾಡಿದ್ದಾರೆ, ಓವರ್ ನೈಟ್ ಕೆಲಸ ಮಾಡಿದ್ದಾರೆ, ಟ್ರಾಫಿಕ್ is out ಮಾಡಿದ್ದಾರೆ. ಆ? ಆಮೇಲೆ ಮೆಟ್ರೋ ಕೂಡ ಬಿದ್ದೋಗ್ಬಿಟ್ಟು, ಮೆಟ್ರೋ ಕೂಡ ಲೈನಲ್ಲಿ ಮರ ಬಿದ್ದೋಗಿತ್ತು. ಸದ್ಯ ಯಾವ ಅನಾಹುತ ಆಗಿಲ್ಲ. ತಕ್ಷಣ ನಿಲ್ಲಿಸಿ ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಆಗಿದೆ, ಬಟ್ ಒಟ್ಟಾರೆ ಅದನ್ನು ಏನು ಸಮಸ್ಯೆ ಇಲ್ಲದೆ ಈಗ ಅದನ್ನು ಕೂಡ ಕ್ಲೀನ್ ಮಾಡಿ, ಮೆಟ್ರೋ ಅದನ್ನು ಮರನೆಲ್ಲ ಕಟ್ ಮಾಡಿ ಆಪರೇಷನ್ಸ್ಗೆ ಇದನ್ನು ತೆಗೆದುಕೊಂಡು ಬಂದಿದ್ದಾರೆ. So entire team of Bangalore City Corporation ವ್ಯಾಪ್ತಿಯಲ್ಲಿರುವಂಥ B W S B, ಈ ಫೈರ್ ಫೋರ್ಸು, ಮೆಟ್ರೋರು ಎಲ್ಲ, B W B B M P ಎಲ್ಲರೂ ಸಹ ಭಾಳ ಚೆನ್ನಾಗಿ ಇವತ್ತು ರಾತ್ರಿ ಕೆಲಸ ಮಾಡಿದ್ದಾರೆ. ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಈಗಾಗಲೇ ನಾನು ಅವ್ರಿಗೆ ಕೆಲವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಏನೋ ಇದೆಯಾ?